ಬಸವಣ್ಣನ ಒಂದು ಇದ್ದಿದ್ದರ ಬಗ್ಗೆ ಆಗಲಿ, ಅವನು ಅವನು ಮಾಡಿದಂಥ ಸಾಧನೆಗಳ ಬಗ್ಗೆ ಆಗಲಿ, ಅವನ ಪವಾಡಗಳ ಬಗ್ಗೆ ಆಗಲಿ ನಮ್ಗೆ ಗೊತ್ತಾಗ್ತಕ್ಕಂಥದ್ದು ಯಾವ ಶಾಸನದಲ್ಲೂ ಗೊತ್ತಾಗೋದಿಲ್ಲ, ಯಾವ ಶಾಸನಗಳೂ ಇಲ್ಲ.
ಹ್ಮ್
ಇಲ್ಲಿ ನೂರ ಅರವತ್ತೆರಡರಲ್ಲಿ ಕಲ್ಯಾಣ ಕ್ರಾಂತಿ ಆಗ್ಬಿಡ್ತು. ಕಲ್ಯಾಣ ಕ್ರಾಂತಿ ಅಲ್ಲ ಅದಾಗಿದ್ದು, ಕಲ್ಯಾಣ ಕ್ರಾಂತಿ ಅಂದರೆ ರಾಜಕೀಯ ಕ್ರಾಂತಿ ಅದು ವಾಸ್ತವವಾಗಿ.
ಹ್ಮ್
ಮುಸಲ್ಮಾನರು ಬಂದ ದಾಳಿ ಇದೆಯಲ್ಲ, ಅದು ಇಡೀ ಕರ್ನಾಟಕವನ್ನು ದಕ್ಷಿಣ ಭಾರತವನ್ನು ಸೋಪಾಗಿ ತೊಳೆದಂಗೆ ಆಗ್ಬಿಡುತ್ತೆ ಅದು.
ಹೌದು
ಭರತಖಂಡದ ರಾಜರು ಹಾಳಾಗಿದ್ದು ಈ ಮುಸಲ್ಮಾನರಲ್ಲಿ ಗಲಾಟೆಗಳಾಯ್ತಲ್ಲ ಅವರ ಅಣ್ತಮ್ಮಂದ್ರಲ್ಲಿ, ಯಾವನಿಗೋ ಒಬ್ಬನಿಗೆ ಇವರು ಇದು ಕೊಟ್ಟರು, ಏನೋ ಆಶ್ರಯ ಕೊಡೋಕೆ ಬರ್ತಾರೆ.
ಹೌದು,
ಆಶ್ರಯ ಕೊಟ್ಟ ತಪ್ಪಿಗೆ ಇಡೀ ರಾಜ್ಯನೇ ಅವಾಗ ರಾಜ್ಯನೇ ನಾಶ ಮಾಡ್ಕೊಳ್ತಾರೆ.
ಇಡೀ ಅಲ್ಲೇ.
ಇಡೀ ಪುರಾಣಗಳಲ್ಲಿ ನಾವು ಬರ್ತಕ್ಕಂಥದ್ದು ಎರಡು ರಾಜವಂಶಗಳು ರಾಜ್ಯ ಕರ ನಮ್ಮ ಭರತಖಂಡವನ್ನು ಆಳೋದು.
ಹಾಂ ಹಾಂ
ಒಂದು ಸೂರ್ಯವಂಶ, ಇನ್ನೊಂದು ಚಂದ್ರವಂಶ. ಅಯೋಧ್ಯೆ ಒಂದು ರಾಜಧಾನಿ ಆದರೆ ಯಾರಿಗೆ?
ರಾಮ್.
ಇಕ್ಷ್ವಾಕು ಕುಲಕ್ಕೆ.
ಹ್ಞೂ
ಇವರಿಗೆ ಯಾದವರಿಗೆ ಅಥವಾ ವೃಷ್ಣಿ ಕುಲದವರಿಗೆ ಮಥುರಾ ರಾಜಧಾನಿ.
ಕಲ್ಯಾಣಿ ಚಾಳುಕ್ಯರ ನಂತರ ಅಂದರೆ ಅಲ್ಲಿಗೆ ಯಾದವರು ಬರ್ತಾರೆ, ಇಲ್ಲಿ ಹೊಯ್ಸಳರು.
ಹಾಂ, ಕಲ್ಯಾಣಿ ಚಾಲುಕ್ಯರ ನಂತರ ಒಂದು ಉತ್ತರ ಭಾರತದಲ್ಲಿ ಒಂದು ಒಂದು ಮತ್ತೆ ಅಲ್ಲಿ ಪ್ರಾಬ್ಲಮ್ ಶುರುವಾಗುತ್ತೆ. ಅಲ್ಲಿ ನೀವು ಹೇಳಿದಾಗೆ ಇಸ್ಲಾಂ ಇಸ್ಲಾಮಿನ ಒಂದು ಇದು ಮಧ್ಯ ಭಾರತಕ್ಕೆಲ್ಲ ಬಂದು, ಅಂದರೆ ಡೆಲ್ಲಿಗೆಲ್ಲ ಬಂದು ಹೊರಟೋಗ್ಬಿಡ್ತಾರೆ ಅವರು.
ಅಷ್ಟೊತ್ತಿಗೆ ಸ್ಟಾರ್ಟ್ ಸ್ವಲ್ಪ. ಹೌದು ಹೌದು,
ಅಲ್ಲಿ ಬರ್ತ ಬರ್ತಾರೆ, ಮತ್ತು ಕೆಲವು ಸಾರಿ ಶುರುವಾಗ್ತಾರೆ. ಸೊ ಇದು ಬರ್ತಾರೆ, ಅಲ್ಲೆಲ್ಲ ಅಲ್ಲಿ ಬಂದಿರ್ತಾರೆ, ಅಲ್ಲಿ ಅಲ್ಲಿ ನಿಂತಿರುತ್ತೆ ಅದು.
ಡೆಲ್ಲಿ, ಪಶ್ಚಿಮ ಬಂಗಾಳ ಆ ಕಡೆ ಎಲ್ಲ ಬರ್ತಾರೆ. ಹೌದೌದು, ಇನ್ನೂ ಡೆಲ್ಲಿ ಸುಲ್ತಾನೇಟ್ ಸ್ಟಾರ್ಟ್ ಆಗಿರಲ್ಲ.
ಇನ್ನು ದಕ್ಷಿಣಕ್ಕೆ ಬಂದಿರೋದಿಲ್ಲ, ದಕ್ಷಿಣಕ್ಕೆ ಬಂದಿರೋದಿಲ್ಲ. ಬಟ್ ಈ ಅದು ಅದಕ್ಕೆ ಮಾಡ್ತಾರೆ ದಕ್ಷಿಣದಲ್ಲಿ ಕಲ್ಯಾಣಿ ಚಾಲುಕ್ಯರ ನಂತರ ಅವ್ರ ಸಾಮಂತ್ರೆ ಮೂವರು ಮೂರು ಮೂರು ರಾಜ್ಯಗಳನ್ನ ಸ್ಥಾಪನೆ ಮಾಡ್ತಾರೆ. ಒಂದು ಪೂರ್ವಕ್ಕೆ ಆಂಧ್ರ ಕಾಕತೀಯರು ಇದು ಮಾಡ್ತಾರೆ, ಮಹಾರಾಷ್ಟ್ರವನ್ನು ಯಾದಗೆ ಯಾದವರು ಸೇವಣರು ಅಂತ ಅವ್ರು ಮಾಡ್ತಾರೆ.
ಆಂಧ್ರದ ಕಾಕತೀಯರು, ಹೌದು ಹೌದು,
ದಕ್ಷಿಣದಲ್ಲಿ ಹೊಯ್ಸಳರು ನಮ್ಮ ಕರ್ನಾಟಕವನ್ನು.
ಹೊಯ್ಸಳರು. ಈ ಕಡೆ ಕಂಚಿ ಪಲ್ಲವರು
ಇನ್ನು ತಮಿಳುನಾಡಲ್ಲಿ ಅವರು ಪಲ್ಲೂರು ಇರೋದಿಲ್ಲ ಅಷ್ಟೊತ್ತಿಗೆ, ಇವರು ಇರ್ತಾರೆ, ಯಾರು ಚೋಳರು ಮತ್ತು ಪಾಂಡ್ಯರು ಇರ್ತಾರೆ.
ಇರೋದಿಲ್ಲ. ಓಕೆ.
ಈ ಕಡೆ ಕೇರಳದಲ್ಲಿ ಚೇರರು ಇರ್ತಾರೆ ಅಷ್ಟೇ. ಮೂವರು ರಾಜ್ಯಭಾರ ಮಾಡ್ತಾ ಇರ್ತಾರೆ, ನಾಲ್ಕು ಜನ ಸಣ್ಣ ಸಣ್ಣ ಹಂಚ್ಕೊಂಡು ಹಂಚ್ಕೊಂಡು ಅಷ್ಟೇ.
ಹ್ಞೂ ಈ ಟೈಮಲ್ಲಿ ಹಾಗಾದರೆ ಪಲ್ಲವರಿಲ್ಲ ತಮಿಳ್ನಾಡಲ್ಲಿ,
ಬಟ್ ಪಲ್ಲೂರು ಮುಗಿದೋಗಿರ್ತಾರೆ, ಪಲ್ಲೂರು ಅಧಿಕಾರದಿಂದ ಹೊರಟೋಗಿರ್ತಾರೆ ಅವರು, ಮತ್ತೆ ಬರೋದಿಲ್ಲ, ಮತ್ತೆ ಬರೋದಿಲ್ಲ ಅವರು.
ಮತ್ತೆ ಬರೋದೇ ಇಲ್ಲ ಅವರು. ಓಕೆ ಓಕೆ.
ಮಂಡ್ಲಿಕರಾಗ ಇನ್ನೋದಾಗೋ ಬರ್ಬೋದು ಅಷ್ಟೇ ಹೊರತು.
ಅಂದರೆ ಈಗ ಸದ್ಯ ಈ ಪ ನೀವು ಹೇಳ್ತಿರೋ ಕಾಲಘಟ್ಟದಲ್ಲಿ ಪಾಂಡ್ಯರ ಪ್ರಭಾವ,
ಪಾಂಡ್ಯ ತ ದಕ್ಷಿಣ ಕನ್ನಡ ಇದು ಮಂಡ್ಯ ಮಧುರೆ ಕಡೆಗೆ ಇರ್ತಾರೆ ಅವರು, ಮಧುರೆ ಬಿಟ್ಟು ಈ ಕಡೆ ಬರೋದಿಲ್ಲ ಅವರು.
ಅದೇ ಮಧುರೆಯ ಪಾಂಡ್ಯರು. ಹ್ಞೂ ಅಲ್ಲಿವರೆಗೂ ನಮ್ಮದೇ ಹೊಯ್ಸಳರೇನೆ.
ಅದೇ ಹೊಯ್ಸಳರು ಇರ್ತಾರೆ.
ಹ್ಞೂ
ಹೊಯ್ಸಳರು ಕೊನೆ ಕೊನೆ ಕಾಲಕ್ಕೆ, ಹೊಯ್ಸಳರ ಕೊನೆ ಕಾಲಕ್ಕೆ ಅವ್ರ ರಾಜ್ಯ ತಿರುಚನಾಪಳ್ಳಿ ಹತ್ರ ಇರ್ತಕ್ಕಂಥ ಕಣ್ಣಾನೂರುವರೆಗೂ ಹೋಗಿರುತ್ತೆ.
ಹ್ಞೂ
ಕಣ್ಣಾನೂರು ರಾಜಧಾನಿ ಮಾಡ್ಕೊಂಡಿರ್ತಾರೆ. ಕಣ್ಣಾನೂರು ರಾಜಧಾನಿ ಮಾಡ್ಕೊಂಡಿದ್ದಾರೆ ಅಂದರೆ ನೀವು ಲೆಕ್ಕ ಅದು ಸುತ್ತಕೊಂಡು ಅಲ್ಲಿಂದ ಲೆಕ್ಕ ಹಾಕ್ಕೊಡ್ರಿ ನಿಮ್ಮ ಮೇಲ್ಗಡೆಗೆ, ಹಾಂ ಬರುತ್ತೆ ಅದು ತಮಿಳ್ನಾಡು ಮುಕ್ಕಾಲು ತಮಿಳ್ನಾಡೇ ಹೆಚ್ಚು ಕಮ್ಮಿ ಇವರು ಅಷ್ಟರಲ್ಲಿ ಇರುತ್ತೆ, ಯಾರು ಹೊಯ್ಸಳರು ಅಷ್ಟರಲ್ಲಿ.
ಹೌದು ಹೌದು, ಅದೇ ಆಚೆ ಕಡಿಮೆ ಬಾರ್ಡ್ರು, ಅದ್ರ ಹತ್ರ ತಮಿಳ್ನಾಡೇ ಆಗೋಯ್ತು. ಹೌದೌದು, ಹೊಯ್ಸಳರ ವಿಷಯದಲ್ಲಿ.
ಮುಂದೆ ಅದು ಕಾ ಬೇರೆ ಕಾಲದಲ್ಲಿ ಅವ ರಾಮನಾಥ ಮತ್ತೆ ಈ ಕಡೆಗೆ ಬರ್ತಾನೆ, ಅವರ ಅಣ್ಣನನ್ನು ಸೋಲಿಸ್ಬೇಕು ಅಂತ ಬಂದ ಸನ್ನಿವೇಶದಲ್ಲಿ ಮತ್ತೆ ಅದು ಹೋಗಿ ಮತ್ತೆ ಅವತ ಅವನ ಇಸ್ಲಾಮಿನ ದಂಡು ದಂಡಯಾತ್ರೆ ಶುರುವಾಗುತ್ತೆ. ಆ ದಂಡಯಾತ್ರೆಯಲ್ಲಿ ಹೆಚ್ಚು ಕಮ್ಮಿ ಎಲ್ಲ ದಕ್ಷಿಣ ಭಾರತದ ರಾಜ್ಯಗಳು ಹೊರಟೋಗುತ್ತವೆ.
ಹೌದು
ಕಾಕತೀಯರು ಸೋತೋಗ್ತಾರೆ, ಆಮೇಲೆ ದಕ್ಷಿಣ ಬ ನಮ್ಮ ಹೊಯ್ಸಳರು ಸೋತೋಗ್ತಾರೆ, ದೇವ ಸೇವುಂಡ್ರು ಹೊರಟೋಗ್ತಾರೆ.
ಹ್ಞೂ
ಅಲ್ಲಿಂದ ಆಚೆಗೆ ದಕ್ಷಿಣ ಭಾರತದಲ್ಲಿ ಸಾವಿರದ ಮುನ್ನೂರ ಮೂವತ್ತಾರಕ್ಕೆ ನಮ್ಮಲ್ಲಿ ಹೆಚ್ಚು ಕಡಿಮೆ ಸಾವಿರದ ಮುನ್ನೂರ ಮೂವತ್ತು ಸಾವಿರದ ಮುನ್ನೂರ ಮೂವತ್ತಾರಕ್ಕೆ ಈ ವಿಜಯನಗರ ಅಲ್ಲ ವಿಜಯನಗರ ಅಲ್ಲ ವಿಜಯನಗರ ಸ್ಥಾಪನೆ ಆಗುತ್ತೆ.
ವಿಜಯನಗರ
ಅಷ್ಟೊತ್ತಿಗೆ ಇವ್ರು ಬಂದು ಹೋಗ್ಬಿಟ್ಟಿರ್ತಾರೆ, ಒಂದು ರೌಂಡ್ ಬಂದು ಹೋಗಿರ್ತಾರೆ ಅವರು.
ಒಂದು ರೌಂಡ್ ಬಂದು ಹೋಗಿರ್ತಾರೆ. ಹ್ಞೂ
ಸೊ ಇದು ಈ ಒಂದು ಒಂದು ಇದು. ಆದರೆ ವಿಕ್ರಮಾದಿತ್ಯನ ಕಾಲದಲ್ಲಿ, ನಮಗೆ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಮಾತ್ರ ಭಾಳಷ್ಟು ಕನ್ನಡ ಶಾಸನಗಳು, ಒಂದು ಒಬ್ಬ ರಾಜನ ಕಾಲದಲ್ಲಿ ವಿಕ್ರಮಾದಿತ್ಯ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಎಷ್ಟು ಶಾಸನ ಬಂದಿರ್ಬೋದು ಅಂದರೆ ಇಡೀ ಪ್ರಪಂಚದಲ್ಲಿ ಯಾವ ರಾಜನೂ ಅಷ್ಟು ಶಾಸನ ಹಾಕ್ಸಿಲ್ಲ, ಅಷ್ಟೊಂದು ಶಾಸನ ಹಾಕ್ಸಿದ್ದಾನೆ ಅವನು.
ಹ್ಞೂ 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 ಕಲ್ಯಾಣಿ ಚಾಳುಕ್ಯರ ವಿಕ್ರಮಾದಿತ್ಯ.
ಹೌದು, ಕಲ್ಯಾಣ ಚಾಲುಕ್ಯರ ರಾಜ ಅವನು ಆರನೇ ವಿಕ್ ಆರನೇ ವಿಕ್ರಮಾದಿತ್ಯ.
ಹ್ಞೂ
ನಾ ಹೇಳದ್ನಲ್ಲ, ಐವತ್ತೆರಡು ವರ್ಷ ಕಾಲ ರಾಜ್ಯಭಾರ ಮಾಡಿದವನು.
ಹ್ಞೂ
ಎರಡು ರಾಜಧಾನಿ ಅವನಿಗೆ, ಒಂದು ಕಲ್ಯಾಣ, ಇನ್ನೊಂದು ಬನವಾಸಿ, ವೈಜಯಂತಿಪುರ ಅಂತೇಳಿ ಜಯಂತಿಪುರ ಅಂತ ಹೇಳ್ತೀವಿ, ಅದೊಂದು ಅದೊಂದು ಮತ್ತು ಇನ್ನೊಂದು ಉತ್ತರದಲ್ಲಿ ಇದು ಯಾವುದು ಕಲ್ಯಾಣ ಚ ಕಲ್ಯಾಣ ಕಲ್ಯಾಣ ರಾಜಧಾನಿ, ಎರಡು ರಾಜಧಾನಿಗಳು.
ಹ್ಞೂ ಹೌದು. ಕಲ್ಯಾಣ ಕಲ್ಯಾಣ ಹ್ಞೂ
ಸೊ ಐವತ್ತೆರಡು ವರ್ಷ ಕಾಲ ರಾಜ್ಯಭಾರ ಮಾಡ್ತಾನೆ. ಕೆಲವು ಕಾಲ ಅಲ್ಲಿ ಕಲ್ಯಾಣದಲ್ಲಿರ್ತಾನೆ, ಕೆಲವು ಕಾಲ ಜಯಂತಿಪುರದಲ್ಲಿರ್ತಾನೆ ಅವನು.
ಹ್ಞೂ
ಅಂದರೆ ಬದಲಾಯಿಸ್ತಾ ಇರ್ತಾನೆ ರಾಜಧಾನಿಗಳನ್ನು ಆಡಳಿತಾತ್ಮಕ ದೃಷ್ಟಿಯಿಂದ. ಐವತ್ತೆರಡು ವರ್ಷಗಳ ಕಾಲ ರಾಜ್ಯಭಾರ ಮಾಡಿದಂಥ ವಿಕ್ರಮಾದಿತ್ಯ ಪ್ರತಿ ಊರಲ್ಲೂ ಇವತ್ತು ಭಾಳ ಅದ್ಧೂರಿಯಾದಂಥ ದೇವಾಲಯಗಳನ್ನು ಕಟ್ಟಿಸಿದ್ದಾನೆ. ನೀವು ಕಾಳಿಗೆ ಅಂತ ಊರಿಗೆ ಹೋದಂಥ ಸನ್ನಿವೇಶದಲ್ಲಿ ಕಾಳಿಗೆಯಲ್ಲಿ ಆ ಸೂರ್ಯನಾರಾಯಣ ದೇವಸ್ಥಾನ ಪಾಳು ಬಿದ್ದಿರ್ಬೋದು ಇವತ್ತು.
ಹ್ಞೂ
ಆ ಊರಲ್ಲೇ ಹೆಚ್ಚು ಕಮ್ಮಿ ಏಳೆಂಟು ದೇವಸ್ಥಾನ ಇವೆ. ಅಷ್ಟು ದೇವಸ್ಥಾನಗಳನ್ನು ಒಂದು ಕಟ್ಟಬೇಕಾದ್ರೆ ಎಷ್ಟು ದಿನ ತಗೊಂಡಿರ್ಬೋದು, ಎಷ್ಟು ಹಣ ವೆಚ್ಚ ಆಗಿರ್ಬೋದು, ಆ ಹಣ ವೆಚ್ಚ ಮಾಡಬೇಕಾದ್ರೆ ಅಲ್ಲಿ ಉತ್ಪತ್ತಿ ಏನಿರ್ಬೋದು. ಸೊ ಈ ಥರ ಒಂದು ಸಮೃದ್ಧಿ ಕಾಲದಲ್ಲಿ ಶಾಸನ ಸಾಹಿತ್ಯ ಸೃಷ್ಟಿಯಾಯಿತು. ಅಂದರೆ ಕಾವ್ಯಮಯವಾದಂಥ ಶಾಸನಗಳು ನಿಮಗೆ ಬರೀ ಶಾಸನ ಅಲ್ಲ, ನಮ್ಮಲ್ಲಿ ಕಾವ್ಯಮಯವಾದಂಥ ಶಾಸನಗಳಿಗೆ ಭಾಳ ಪ್ರಮುಖ ನಮ್ಮದು.
ಹ್ಞೂ ಯಾವ್ದು ಸರ್ ಯಾವ್ದಾದ್ರು ಒಂದು ಉದಾಹರಣೆ ಕಾವ್ಯಮಯ
ಎಲ್ಲವೂ ಕೂಡ ಎಲ್ಲ ಶಾಸನಗಳು, ಪ್ರತಿ ಶಾಸನವೂ ಕೂಡ ನಿಮಗೆ ಒಂದು ಕಾವ್ಯಮಯವಾದಂಥ ಶಾಸನವೇ. ಒಂದು ನಿಮಗೆ ಒಂದೊಂದು ಶಾಸನ ಅಂದರೆ ನಮ್ಮಲ್ಲಿ ಹೆಚ್ಚು ಕಮ್ಮಿ ಐವತ್ತು ನೂರು ಸಾಲು ನೂರಿಪ್ಪತ್ತು ಸಾಲುವರೆಗೂ ಇದೆ ಕೆಲವು ಶಾಸನಗಳು.
ಎಲ್ಲಿ ಬರ್ದಿದ್ದಾರೆ ಅದನ್ನು?
ಈಗ ಜನನ್ ತಗೊಂಡ್ರೆ ಅಮೃತಾಪುರ ಶಾಸನ, ಜನನ ಹೊಯ್ಸಳರ ಕಾಲದ ಶಾಸನ ತಗೊಂಡ್ರೆ ಹೊಯ್ಸಳರಲ್ಲಿ ಬ ಅವ್ನು ಬರ್ದಿರ್ತಕ್ಕಂಥ ಶಾಸನ ನೂರ ಅದು ಎಷ್ಟು ಇಷ್ಟತ್ರ ಇದೆ ಅದು.
ಹ್ಞೂ
ಹರಿಹರದಲ್ಲಿರ್ತಕ್ಕಂಥ ಒಂದು ಶಾಸನ ಹದಿನಾಲ್ಕು ಅಡಿ ಎತ್ತರ ಇದೆ. ಅದೆಲ್ಲ ಕಾವ್ಯಮಯವಾದಂಥ ಶಾಸನಗಳು.
ಅಂದರೆ ಬಂಡೆ ಮೇಲೆ ಬರ್ದಿದ್ದಾರೆ ಡೈರೆಕ್ಟು ಚಪ್ಪಡಿ ಅಷ್ಟು ದೊಡ್ಡದು ನಿಲ್ಲಿಸಿದ್ದಾರೆ.
ಇಲ್ಲ, ಚ ಚಪ್ಪಡಿ ಮೇಲೆ ಚಪ್ಪಡಿ ಮೇಲೆ ಹುಟ್ಟು ಬಂಡೆ ಅಲ್ಲ, ಹೌದು ನಿಲ್ಲಿಸಿದ್ದಾರೆ. ಹದಿನ ಅದು ಹದಿನಾಲ್ಕು ಅಡಿ ಬೇಕಾದರೆ ತಳಗಡೆ ಒಂದು ಮೂರು ಅಡಿ ಹೋಗಿರುತ್ತೆ, ಹದಿನೆಂಟು ಅಡಿ ಹೋಗಿರುತ್ತೆ ಅದು, ಹದಿನೆಂಟು ಎತ್ತರ ಎತ್ತರ ಇರುತ್ತೆ ಅದು. ಸೊ ಅಷ್ಟು ಇದೆ ಅದು ಇದೆ ಹರಿಹರದಲ್ಲಿದೆ ನೋಡ್ರಿ.
ಹದಿನೆಂಟು ಅಡಿ ಶಾಸನ ಇದೆ ಹ್ಞೂ
ಹರಿಹರದ ದೇವಸ್ಥಾನದೊಳಗೆ ಹೋದರೆ ಬಲಕ್ಕೆ ಆ ಒಂದು ಮಂಟಪದ ನಿಲ್ಲಿಸಿದ್ದಾರೆ ಅದು.
ಹ್ಞೂ ಹ್ಞೂ
ಇದಕ್ಕೆ. ಸೊ ಈ ಥರದ ಶಾಸನಗಳೆಲ್ಲ ಸೃಷ್ಟಿಯಾಗಿದ್ದು ಈ ಕಾಲದಲ್ಲೇ, ಅಂದರೆ ಈ ಸಮೃದ್ಧಿ ಕಾಲದಲ್ಲಿ ಶಾಸನ ಕವಿಗಳು ಸೃಷ್ಟಿಯಾದರು. ದೊಡ್ಡ ದೊಡ್ಡ ಶಾಸನಗಳು ಶಿಲೆಗಳ ಮೇಲೆ ಶಾಸನಗಳಲ್ಲಿ ಬರೆದರು. ಅನೇಕ ಜನ ಕಾವ್ಯಗಳನ್ನು ಅಲ್ಲಿಂದನೇ ಶುರು ಮಾಡಿದ್ದು. ಹೆಚ್ಚು ಕಮ್ಮಿ ನಮ್ಮ ಅನೇಕ ಕಾವ್ಯಗಳು ಆರಂಭ ಆಗಿದ್ದೇ ಆ ಕಾಲದಲ್ಲಿ.
ಹ್ಞೂ
ಸೊ ಇದು ಸಾವಿರದ ನೂರ ಅರವತ್ತೆರಡರವರೆಗೂ ಬಂತಿದ್ದು.
ಹ್ಞೂ ಹ್ಞೂ
ಸಾವಿರದ ನೂರ ಅರವತ್ತೆರಡರ ಮೇಲೆ ಇವನು ಯಾರು, ಬಿಜ್ಜಳ ಬಿಜ್ಜಳ ವಿಕ್ರಮಾದಿತ್ಯನ ಮಗಳ ಮಗ,
ಹ್ಞೂ
ಜಗದೇಕ ಮಲ್ಲ ವಿಕ್ರಮಾದಿತ್ಯನ ಮಗನ ಮಗ. ಆ ಸಂಬಂಧಗಳನ್ನು ನೆನಪಿಟ್ಕೊಳ್ರಿ. ಜಗದೇಕ ಮಲ್ಲ ವಿಕ್ರಮಾದಿತ್ಯನ ಮಗನ ಮಗ, ಪುಲೋಕ ಮಲ್ಲನ ಮಗ ಜಗದೇಕ ಮಲ್ಲ ಎರಡು.
ಹ್ಞೂ
ಬಿಜ್ಜಳ ಒಂದು ಇವ ಏನಿದೆ ಬಿಜ್ಜಳ ಅಂತ ಹೇಳ್ತೀವಿ, ಬಿಜ್ಜಳನ ಬಸವಣ್ಣನ ಕಾಲ ಸಮಕಾಲೀನ ಅಂತ ಏನು ಹೇಳ್ತೀವಿ. ಆ ಬಿಜ್ಜಳ ವಿಕ್ರಮ, ಇದೇ ಆರನೇ ವಿಕ್ರಮಾದಿತ್ಯನ ಮಗಳ ಮಗ.
ಹ್ಞೂ
ಸೊ ಇಲ್ಲಿ ಜಗದೇಕ ಮಲ್ಲನಿಗೂ ಇವನಿಗೂ ಯಾವಾಗಲೂ ಫೈಟು, ಯಾರು ರಾಜರಾಗಬೇಕು ಅಂತ.
ಓಕೆ.
ಅವನ ಮಗಳ ಮಗ ನಾನಾಗಬೇಕು ಉತ್ತರಾಧಿಕಾರಿ ಅಂತ, ಇಲ್ಲ ನಾನು ನನಗೂ ಸೇರುತ್ತೆ ನಾನು ವಾರಸು ಅಂತ ಇವನು.
ಹಾಂ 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 ಹಾಂ
ಸೊ ಈ ಜಗದೇಕ ಮಲ್ಲ ಸತ್ತಂಥ ಸನ್ನಿವೇಶದಲ್ಲಿ ಸಾವಿರದ ನೂರ ಅರವತ್ತು ಸುಮಾರಿಗೆ, ಆಮೇಲೆ ಅರವತ್ತು ಅರವತ್ತು ಐವತ್ತೆಂಟು ಸುಮಾರಿಗೆ ಅವನ ಅವನ ಮಕ್ ಅವನ ಮಕ್ಕಳಿರೋದಿಲ್ಲ, ಅವನ ತಮ್ಮ ರಾಜ್ಯಭಾರಕ್ಕೆ ಬರ್ತಾನೆ ತೈಲಪ.
ಹ್ಞೂ ಇಮ್ಮಡಿ
ಸೊ ಅವನು ಈ ತ ತೈಲಪ ರಾಜ್ಯಕ್ಕೆ ಬ ಇದು ಬಂದಾಗ ಅವನು ಶುರು ಮಾಡ್ತಾನೆ, ಯಾರು, ಬಿಜ್ಜಳ, ನಾನು ವಾರಸು ಅಂತ.
ಬಿಜ್ಜಳ,
ಸೊ ಅಲ್ಲಿ ಜಗಳ ಆಗ್ತಕ್ಕಂಥದ್ದು. ಅವನೇನು ಮಾಡ್ತಾನೆ, ಸೀದಾ ಈ ಸ ನೂರ ಅರವತ್ತೆರಡರಲ್ಲಿ ಈ ಇವನು ತೈಲಪ ಯುದ್ಧಕ್ಕೋಗಿ ಸಾಯ್ತಾನೆ.
ಹ್ಞೂ
ಯುದ್ಧಕ್ಕೋಗಿ ಸತ್ತ ತಕ್ಷಣ ಅಲ್ಲಿ ಯಾರು ವಾರಸಿಲ್ಲ. ಈಗ ತೈಲಪನ ಮಕ್ಕಳು ಬರಬೇಕು, ತೈಲಪನ ಮಕ್ಕಳು ಕೊಡೋಕೆ ಇವನಿಗೆ ಇಷ್ಟ ಇಲ್ಲ, ಯಾಕೆ ಕೊಡಬೇಕು ನಾನು ನಾನು ವಾರಸು ಅಂತೇಳಿ ಅಲ್ಲೇನು ಮಾಡ್ತಾನೆ ಅವನು, ಜಗಳ ತೆಗಿತಾನೆ.
ಹ್ಞೂ
ಜಗಳ ತೆಗೆದು ಸೀದಾ ಪಕ್ಕದಲ್ಲಿದ್ದಂಥ ಮಂಗಳವೇಡೆ, ಮಹಾರಾಷ್ಟ್ರದ ಬಾರ್ಡ್ರಲ್ಲಿದ್ದಂಥ ಒಂದು ಮಂಗಳವೇಡೆ, ಆ ಮಂಗಳವೇಡೆಯಿಂದ ಸೈನ್ಯವನ್ನು ತೆಗೆದುಕೊಂಡು ಬಂದು ಸೀದಾ ಕಲ್ಯಾಣಕ್ಕೆ ಬಂದುಬಿಡ್ತಾನೆ ಅವನು. ಕಲ್ಯಾಣನ ಹಿಡ್ಕೊಂಡ್ಬಿಡ್ತಾನೆ ಅವನು.
ಹ್ಞೂ
ಸೊ ಅಲ್ಲಿಗೆ ಕಲ್ಯಾಣ ಚಾಲುಕ್ಯರ ಒಂದು ದೊಡ್ಡ ಚಾಪ್ಟರ್ ಮುಗೀತು ಅಲ್ಲಿಗೆ. ಸೊ ಬಿಜ್ಜಳ, ಕಳಚೂರಿಗಳ ಬಿಜ್ಜಳ ಇದಕ್ಕೆ ಬರ್ತಾನೆ, ಕಳಚೂರಿಗಳು ಬರ್ತಾನೆ.
ಓ ಕ ಹಾಂ ಕಳಚುರಿಸು
ಈ ಕಳಚೂರಿಗಳ ಕಾಲದಲ್ಲಿ ಬರ್ತಕ್ಕಂಥದ್ದೇ ಬಸವಣ್ಣ ಕೂಡ.
ಬಸವಣ್ಣ ಹುಟ್ಟೋದು.
ಬಸವಣ್ಣ ಇಲ್ಲಿ ನೂರ ಅರವತ್ತೆರಡರಲ್ಲಿ ಕಲ್ಯಾಣ ಕ್ರಾಂತಿ ಆಗ್ಬಿಡ್ತು.
ಹ್ಞೂ
ಕಲ್ಯಾಣ ಕ್ರಾಂತಿ ಅಲ್ಲ ಅದಾಗಿದ್ದು, ಕಲ್ಯಾಣ ಕ್ರಾಂತಿ ಅಂದರೆ ರಾಜಕೀಯ ಕ್ರಾಂತಿ ಅದು ವಾಸ್ತವವಾಗಿ.
ಹ್ಞೂ
ಬಿಜ್ಜಳ ಬಂದು ಮೊಟ್ಟ ಮೊದಲ ಬಾರಿಗೆ ಕಲ್ಯಾಣವನ್ನು ಹಿಡ್ಕೊಳ್ತಾನೆ ಅವನು. ಕಲ್ಯಾಣವನ್ನು ಹಿಡ್ಕೊಂಡಂಥ ಸನ್ನಿವೇಶದಲ್ಲಿ ಸಹಜವಾಗಿ ಕಲ್ಯಾಣ ಇವ್ರಿಗೆ ವಶಕ್ಕೆ ಬಂದ್ಬಿಡುತ್ತೆ, ಬಿಜ್ಜಳನ ವಶಕ್ಕೆ ಬಂದ್ಬಿಡುತ್ತೆ. ಸೊ ಅವನ ಜೊತೇಲಿ ಬಸವಣ್ಣ ಬಂದರೋ ಬಿಟ್ಟರೋ ಅದಕ್ಕೆ ನಮಗೇನು ದಾಖಲೆ ಇಲ್ಲ. ಅದು ಏನಿದ್ರು ಕಾವ್ಯಗಳಲ್ಲಿ ಕಾವ್ಯಗಳಲ್ಲಷ್ಟು ಉಲ್ಲೇಖ ಆಗ್ತಕ್ಕಂಥದ್ದು.
ಹ್ಞೂ ಅಂದ್ಬಿಟ್ಟು ಆ ಕಾಲಘಟ್ಟ. ಹ್ಞೂ
ಬಸವಣ್ಣನ ಒಂದು ಇದ್ದಿದ್ದರ ಬಗ್ಗೆ ಆಗಲಿ, ಅವನು ಅವನು ಮಾಡಿದಂಥ ಸಾಧನೆಗಳ ಬಗ್ಗೆ ಆಗಲಿ, ಅವನ ಪವಾಡಗಳ ಬಗ್ಗೆ ಆಗಲಿ ನಮ್ಗೆ ಗೊತ್ತಾಗ್ತಕ್ಕಂಥದ್ದು ಯಾವ ಶಾಸನದಲ್ಲೂ ಗೊತ್ತಾಗೋದಿಲ್ಲ, ಯಾವ ಶಾಸನಗಳೂ ಇಲ್ಲ.
ಹ್ಞೂ
ಗೊತ್ತಾಗ್ತಕ್ಕಂಥದ್ದು ಸಮಕಾಲೀನ ನಮ್ಗೆ ಗೊತ್ತಾಗ್ತಕ್ಕಂಥದ್ದು ಹರಿಹರ ಬರೆದಿರ್ತಕ್ಕಂಥ ಬಸವರಾಜ ದೇವರ ರಗಳೆ ಅರ್ಲಿ ಅದೊಂದೇ, ಅದೊಂದರಿಂದ ನಮ್ಗೆ ಗೊತ್ತಾಗ್ತಕ್ಕಂಥದ್ದು.
ಹ್ಞೂ ಹ್ಞೂ
ಒಬ್ಬ ಬಿಜ್ಜಳ ಅನ್ನೋನಿದ್ದ ಇಲ್ಲಿ, ಇದು ಬಿಜ್ಜಳನ ಆಸ್ಥಾನದಲ್ಲಿ ಬಸವಣ್ಣ ಅನ್ನೋನಿದ್ದ, ಸೊ ಅವನಿಂದ ಇದಾಯಿತು ಅನ್ನೋ ಎಂಬತಕ್ಕಂಥದ್ದು. ಸೊ ಅಲ್ಲಿ ನಡೆದಿರ್ತಕ್ಕಂಥ ಕ್ರಾಂತಿ ಇವರೆಲ್ಲ ಹೇಳುವಾಗೆ
ಸೊ ಆ ಜಾಗದಲ್ಲಿ ಹಾಗಾದ್ರೆ ಆ ಸಂದರ್ಭದಲ್ಲಿ ಕಲ್ಯಾಣಿ ಚಾಲುಕ್ಯ ಮುಗ್ದೋಯ್ತು ಅಷ್ಟೇ, ಅಲ್ಲಿ ಯಾರೂ ಬರಲಿಲ್ಲ.
ಕಲ್ಯಾಣಿ ಚಾಲುಕ್ಯರು ಇಲ್ಲ, ಮುಂದೆ ಯಾವಾಗ ಬರ್ತಾನೆ, ನಾನು ವಾರಸೋ ಅಂತ ಹೇಳ್ಕೊಂಡು ಈ ತೈಲಪ್ಪನ ಮಗನೇ ಒಬ್ಬ ಮುಂದೆ ಬರ್ತಾನೆ ಸಾವಿರದ ನೂರ ಎಂಬತ್ತಾರರಲ್ಲಿ.
ಹ್ಮ್
ಬಟ್ ಸಾವಿರದ ನೂರ ಎಂಬತ್ತು ನೂ ನೂರ ಎಂಬತ್ತ ಎಂಬತ್ತಕ್ಕೆ ಬರ್ತಾನೆ ಅವನು, ನೂರ ಎಂಬತ್ನಾಲ್ಕಕ್ಕೆ. ಬಟ್ ಅಲ್ಲಿವರೆಗೆ ಇದ್ದಿದ್ದು ಇವು ಬಿಜ್ಜಳ, ಇವು ಕಲ್ಯಾಚೂರಿಗಳಿರ್ತಾರೆ ಮಧ್ಯದಲ್ಲಿ ಒಂದಷ್ಟು ಕಾಲ.
ಅಷ್ಟು. ಓ, ಇವರೇ ಆಳ್ತಾರ ಹಾಗಾದ್ರೆ?
ಹೌದು ಹೌದು ಹೌದೌದು, ತೈಲಪ್ಪ ಸತ್ತೋಗ್ಬಿಡ್ತಾನೆ.
ಬಿಜ್ಜಳ ತೈಲಪ್ಪನ ಸೋಲ್ಸಿದ್ಮೇಲೆ ಅವನೇ ರೂಲ್ ಮಾಡ್ತಾನೆ. ಅದೇ ಸತ್ತ ಮೇಲೆ ಇವನೇ ರೂಲ್ ಮಾಡ್ತಾನೆ.
ಹೌದು, ರೂಲ್ ಮಾಡ್ತಾನೆ ಅವನು. ಸೊ ಅದನ್ನೇ ಇವರೆಲ್ಲ ಇತಿ ಇತಿಹಾಸಕಾರರು ಕಲ್ಯಾಣ ಕ್ರಾಂತಿ, ಕಲ್ಯಾಣ ಕ್ರಾಂತಿ, ಬಸವಣ್ಣನ ಕ್ರಾಂತಿ ಅಂತ.
ಹ್ಮ್ ಹೌದು.
ಬಸವಣ್ಣನ ಕ್ರಾಂತಿ ಅಲ್ಲ ಅದು. ಸೊ ಅದು ನಡೆದಿದ್ದು ಒಂದು ರಾಜಕೀಯ ಕ್ರಾಂತಿ. ಅದು ರಾಜಕೀಯ ಕ್ರಾಂತಿಯಾಗಿ ಒಂದು ಮೂವತ್ತು ವರ್ಷ ಕಾಲ ಹೆಚ್ಚು ಕಮ್ಮಿ ಅವ್ರು ರಾಜ್ಯಭಾರ ಮಾಡ್ತಾರೆ ಅಲ್ಲಿ. ಅರವತ್ತ ಅರವತ್ತೆರಡರಿಂದ ಎಂಬತ್ತೆರಡು, ಇಪ್ಪತ್ತು ವರ್ಷ ಕಾಲ, ಇಪ್ಪತ್ತೆರಡು ವರ್ಷ ಕಾಲ ರಾಜ್ಯಭಾರ ಮಾಡ್ತಾರೆ.
ಹ್ಮ್
ಆಮೇಲೆ ಅವರು ಕೂಡ ಮುಂದೆ ಸೋಲ್ತಾರೆ. ಮತ್ತು ಮತ್ತೆ ಇಲ್ಲ ಇಲ್ಲ ಇವನೇ ಬರ್ತಾನೆ, ಯಾರು ಇನ್ನೊಬ್ಬ ಇದು ತೈಲಪ್ಪನ ಮಗನ ಮಗ ಬರ್ತಾನೆ, ಬಂದು ಇವರನ್ನು ಸೋಲಿಸ್ತಾನೆ.
ಯಾದವರು ಸೋಲಿಸಿ ಅವನ ಮೊಮ್ಮಗ. ಹಾಂ
ಸೋಲಿಸಿ ಅವನನ್ನು ಮತ್ತೆ ಅವನು ಭಾಳ ವರ್ಷ ಇರೋದಿಲ್ಲ, ಇಮಿಡಿಯೇಟಾಗಿ ಇವರು ಹೊಯ್ಸಳರು ಈ ಕಡೆ ಸ್ವತಂತ್ರರಾಗಿಬಿಡ್ತಾರೆ, ಆ ಕಡೆಗೆ ಯಾದವರು ಸ್ವತಂತ್ರ, ಸೇವಂಡರು ಸ್ವತಂತ್ರ ಆಗ್ತಾರೆ, ಈ ಕಡೆ ಕಾಕತೀಯರು ಸ್ವತಂತ್ರರಾಗ್ಬಿಡ್ತಾರೆ.
ಹ್ಮ್
ಸೊ ಈ ಮಧ್ಯೆ ಒಂದು ಮುಮ್ಮಡಿ ಸಿಂಗಯ್ಯ ಅಂತ ಒಬ್ಬ ಬರ್ತಾನೆ.
ಅದೇ
ಇವನು ಈ ಕುಪ್ಪ ಕುಮ್ಮಟ ದುರ್ಗದಲ್ಲಿ ಇವನು ಆಳ್ವಿಕೆ ನಡೆಸ್ತಾ ಇರ್ತಾನೆ. ಕುಮಾರಮ್ಮನ ಕತೆ ಕೇಳಿರ್ಬೋದು ನೀವು.
ಹೌದು ಅವು ಹಂಗಾಗಿ ಅವರು ಯಾದವರು, ಯಾದವ ಕುಲ ಅಂತ ಅವ್ರು ಹೇಳ್ಕೊಳ್ಳೋದು.
ಕುಮಾರಮ್ಮನ ತಾತ ಮುಮ್ಮಡಿ ಸಿಂಗ ಅಂತ ಅವನು ರಾಜಭಾರ ಮಾಡ್ತಾ ಇರ್ತಾನೆ ಮಧ್ಯದಲ್ಲಿ. ಹೌದು, ಇವರೆಲ್ಲರೂ ಯಾದವರೇ, ಹೊಯ್ಸಳರು ಯಾದವರೇ, ಸೇವಂಡ್ರು ಯಾದವರೇ.
ಹ್ಮ್ ಹೊಯ್ಸಳರು ಹೆಂಗೆ ಯಾದವ್ರು ಆಗ್ತಾರೆ ಸರ್?
ಯಾವುದು ನಿಮಗೆ ಭರತಖಂಡದಲ್ಲಿ ಎರಡು ರಾಜ್ಯ, ಎರಡು ಇಬ್ಬರು ಭಾಳ ಹಿಂದಕ್ಕೆ ಮತ್ತೆ ಹಿಂದಕ್ಕೆ ಹೋಗ್ಬೇಕು ನಾನು ಇತಿಹಾಸಕ್ಕೆ.
ಓಕೆ.
ಇಡೀ ಪುರಾಣಗಳಲ್ಲಿ ನಾವು ಬರ್ತಕ್ಕಂಥದ್ದು ಎರಡು ರಾಜವಂಶಗಳು ರಾಜ್ಯ ಕರ ನಮ್ಮ ಭರತಖಂಡವನ್ನು ಆಳೋದು.
ಹಾಂ ಹಾಂ
ಒಂದು ಸೂರ್ಯವಂಶ, ಇನ್ನೊಂದು ಚಂದ್ರವಂಶ.
ಸೂರ್ಯವಂಶ, ಚಂದ್ರವಂಶ,
ಸೂರ್ಯವಂಶ ಸೇರಿದವನು ಶ್ರೀರಾಮ, ಚಂದ್ರವಂಶ ಸೇರಿದವನು ಶ್ರೀಕೃಷ್ಣ.
ಶ್ರೀರಾಮ, ಹಾಂ ಹಾಂ ಹಾಂ
ಇವನು ಚಂದ್ರವಂಶ ಯಾದವರು ಇವರು. ಸೊ ಈ ಚಂದ್ರನ ಒಂದು ವಂಶಾವಳಿಯಲ್ಲಿ ಬರ್ತಕ್ಕಂಥವನು ಯದು, ಯದುರಾಜ ಅವನು, ಯದು ಅವನೇ ಯಾದವ.
ಹಾಂ ಹ್ಞೂ
ಸೊ ಅವನ ವಂಶಾವಳಿ ವಂಶದಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ಈ ಪಶ್ಚಿಮ ಕಾಲದಂಥ ರಾಜರೆಲ್ಲರೂ ಕೂಡ ಯದು ಯಾದವರು ಇವರು.
ಹ್ಞೂ ಹ್ಞೂ
ಇವನ್ ದಕ್ಷಿಣಕ್ಕೆ ಇವರೇ ಎಲ್ಲ ದಕ್ಷಿಣಕ್ಕೆ ಹೋದವರು ಅವರೇ.
ಹ್ಞೂ
ಸೊ ಹೀಗಾಗಿ ನಿಮಗೆ ಗುಜರಾತನ್ನು ಆಳದಂಥವ್ರು ಯಾದವರು, ಗುಜರಾತಿನ ಮೂಲಕ ಬಂದಂಥವ್ರೆಲ್ಲರೂ ಕೂಡ ಯಾದವರೇ ಅವರು.
ಸಂಪೂರ್ಣ ಪಶ್ಚಿಮ ಕರಾವಳಿ ಎಲ್ಲ ಯಾದವರು ಅನ್ಬೋದು.
ಹೌದು, ಎಲ್ಲ ಯಾದವರೇ. ಮತ್ತು ದಕ್ಷಿಣ ಬ ದಕ್ಷಿಣದಲ್ಲಿ ಆಳದಂಥವ್ರು ಅವರೇ, ಚೋಳರು ಮತ್ತು ಇವರೆಲ್ಲ ಯಾದವ ಅಂದರೆ ಕೃಷ್ಣನ ವಂಶದವರು ಅಂತ, ವೃಷ್ಣಿ ಕುಲದವರು ಅಂತ.
ಹ್ಞೂ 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 ಹ್ಞೂ
ಸೊ ಹೀಗಾಗಿ ಇಲ್ಲಿ ಯಾದವ್ರು ಹೆಂಗೆ ಬಂದರು ಅಂದರೆ ಈ ಮೂಲಕ ಬಂದರು, ಈ ಥರ ಲೀನೇಜ್ ಅವ್ರದ್ದು ಚಂದ್ರವಂಶ ಇವರು, ಚಂದ್ರವಂಶದವರೆಲ್ಲ ಯಾದವರು ಅಂತ ಹೇಳ್ಕೊಳ್ತಕ್ಕಂಥದ್ದು ಅದೊಂದು ರೂಢಿ ಅದು.
ಹ್ಞೂ ಹ್ಞೂ
ಅದರಿಂದ ಮತ್ತೆ ನಾವು ಹಿಂದಕ್ಕೆ ಹೋಗೋದು
ಹ್ಞೂ ಗೊತ್ತಾಯ್ತು. ಓಕೆ ಓಕೆ, ಬಟ್ ಒಳ್ಳೆ ವಿಷಯ ಅದು.
ಇದು ಹೀಗಾಗಿ ಎರಡೇ ನೀವು ಇವತ್ತು ನೋಡಿ ನೋಡಿ ರಾಮ ರಾಮನ ಅಯೋಧ್ಯೆ ಅಷ್ಟೇ ಅವನು ಅವನ ಅಯೋಧ್ಯೆ ಅವನ ರಾಜಧಾನಿ ಆದರೆ ಯಾರಿಗೆ?
ರಾಮ್.
ಇಕ್ಷ್ವಾಕು ಕುಲಕ್ಕೆ.
ಹ್ಞೂ
ಇವರಿಗೆ ಯಾದವರಿಗೆ ಅಥವಾ ವೃಷ್ಣಿ ಕುಲದವರಿಗೆ ಮಥುರಾ ರಾಜಧಾನಿ.
ಹ್ಞೂ
ಮಥುರಾ ಯಾಕೆ ರಾಜಧಾನಿ?
ಕೃಷ್ಣ ಹುಟ್ಟಿದ್ದು ಅದೇ, ಅಯೋಧ್ಯೆ ರಾಮ ಹುಟ್ಟಿದ್ದು, ಅದರಿಂದ ಅದು ಇಕ್ಷ್ವಾಕು ಕುಲಕ್ಕೆ ಸೇರಿದ್ದದು.
ಹ್ಞೂ ರಾಮ ಹುಟ್ಟಿದ್ದು.
ಇಕ್ಷ್ವಾಕು ವಂಶದವ್ರು ಕಡಿಮೆ ನಮ್ಮಲ್ಲಿ ರಾಜ್ಯಭಾರ ಮಾಡಿದ್ದು.
ಹಾಂ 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 ಹಾಂ
ಆದರೆ ಯಾದವ ಕುಲದವರು ಜಾಸ್ತಿ, ಅದು ಯದು ಕುಲದವರು ಜಾಸ್ತಿ ಹೇಳಿದ್ದು ರಾಜ್ಯಭಾರಗಳನ್ನು.
ಹ್ಞೂ
ಹೀಗಾಗಿ ಈ ಯಾದವರು ಇವರೆಲ್ಲರೂ ಕೂಡ ಬೇರೆ ಬೇರೆ ಆಗ್ತಾರೆ. ಸೊ ರಾಜ್ಯಭಾರವನ್ನು ಶುರು ಮಾಡ್ಕೊಳ್ತಾರೆ. ಅಷ್ಟೊತ್ತಿಗೆ ಇಸ್ಲಾಮಿನ ಪ್ರಭಾವ, ಈ ಇಸ್ಲಾಮ ಅವರ ದಾ ದಾಳಿಗಳು, ದಂಡುಗಳೆಲ್ಲ ಜಾಸ್ತಿ ಆಗುತ್ತೆ. ಒಂದಿನ ಸೋಲ್ತಾರೆ. ಸೊ ನಿಮಗೆ ಸಾವಿರದ ಮುನ್ನೂರ ಇಪ್ಪತ್ತಕ್ಕೆ ಒಂದು ಹಂತಕ್ಕೆ ಒಂದು ಹಂತಕ್ಕೆ ಬರುತ್ತೆ ನಮ್ಮ ಸಾಹಿತ್ಯ, ಸಾಮ್ರಾಜ್ಯ ಎಲ್ಲವೂ ಕೂಡ ಒಂದು ಹಂತಕ್ಕೆ. ಮುಸಲ್ಮಾನರು ಬಂದ ದಾಳಿ ಇದೆಯಲ್ಲ, ಅದು ಇಡೀ ಕರ್ನಾಟಕವನ್ನು, ದಕ್ಷಿಣ ಭಾರತವನ್ನು ಸೋಪಾಗಿ ತೊಳೆದಂಗೆ ಆಗ್ಬಿಡುತ್ತೆ. ಅದು ಕ್ಲೀನ್ ಮಾಡಿಬಿಡ್ತಾರೆ.
ಹೌದೌದು,
ಒಬ್ಬ ಮಾಂಡಲೇಶ್ವರ ಇರೋದಿಲ್ಲ, ಒಬ್ಬ ಮಾಂಡ್ಲಿಕ ಇರೋದಿಲ್ಲ, ಒಬ್ಬ ರಾಜ ಇರೋದಿಲ್ಲ, ಹೇಳ್ಕೊಳ್ಳೋಕ್ಕೆ ಇರೋದಿಲ್ಲ, ಯಾರು ಇರೋದಿಲ್ಲ.
ವಾಶೌಟು.
ಎಲ್ಲಿದ್ದಾರೆ ಇವತ್ತು? ವಿಕ್ರಮ ಇದು ಚಾಳುಕ್ಯರ ಮಾಂಡ್ಲಿಕರು ಅಂತ ಹೇಳ್ಕೊಳ್ತಕ್ಕಂಥವ್ರು ಇವತ್ತು ಇಲ್ಲವೇ ಇಲ್ಲ, ಯಾರು ಉಳಿಯೋದಿಲ್ಲ, ಉಳಿಸೋದಿಲ್ಲ ಅವರು.
ಹೌದೌದು,
ಸೊ ಆಗ ಬಂದಿದ್ದು ಮತ್ತೆ ಇದು ಯಾವುದು ವಿಜಯನಗರ ಸಾಮ್ರಾಜ್ಯ ದಕ್ಷಿಣ ಭಾರತದಲ್ಲಿ.
ವಿಜಯನಗರ.
ಈ ವಿಜಯನಗರ ಸಾಮ್ರಾಜ್ಯ ಬಂದಂಥ ಸನ್ನಿವೇಶದಲ್ಲಿ ಇಲ್ಲಿ ಇಲ್ಲಿ ಕ ಮತ್ತೆ ಕನ್ನಡ ಸ್ವಲ್ಪ ಉಸಿರಾಡೋಕ್ಕೆ ಶುರುವಾಗುತ್ತೆ.
ಹ್ಞೂ
ಅದೇ ಬಹುಮನಿ ಸುಲ್ತಾನರ ಆಡಳಿತದಲ್ಲಿ ಕನ್ನಡ ಮತ್ತೆ ಹಿಂದಕ್ಕೆ ಹೋಗ್ತಾ ಬರುತ್ತೆ.
ಹೌದು.
ಅಲ್ಲಿ ಕನ್ನಡ ಶಾಸನ ಬರೋದಿಲ್ಲ, ಅಲ್ಲಿಂದ ಆಚೆಗೆ ಕನ್ನಡ ಶಾಸನಗಳಿಲ್ಲ.
ಹ್ಞೂ
ಅಲ್ಲೆಲ್ಲ ಮತ್ತೆ ಇದು ಯಾವುದು ಉರ್ದು, ಪರ್ಷಿಯಾ, ಅರಬ್ಬಿ ಬರುತ್ತೆ ಅಲ್ಲಿ.
ಅವರೆಲ್ಲ ಅದರಲ್ಲೇ ಹಾಕ್ಸಿರೋದು.
ಹೌದು, ಅಲ್ಲೇ ಹಾಕ್ಸಿರ್ತಕ್ಕ ಮಸೀದಿಗಳೆಲ್ಲ ಅವೇ ತಾನೆ. ಮಸೀದಿಗಳು ಕಟ್ತಾರೆ, ದೇವಸ್ಥಾನ ಕಟ್ಟೋದಿಲ್ವಲ್ಲ ಅವರು. ದೇವಸ್ಥಾನ ಕಟ್ಟೋದಿಲ್ಲ, ಮಸೀದಿಗಳು ಕಟ್ತಾರೆ.
ಹ್ಞೂ
ಯಾವ ಮಸೀದಿಗಳು ಕಟ್ತಾರೋ ಮಸೀದಿಗಳ ಮೇಲೆ ಯಾವ ಭಾಷೆಯಲ್ಲಿ ಬರ್ಸ್ತಾರೆ ಅವರು?
ಪರ್ಷಿಯಾ ಅವ್ರದ್ದು.
ಯಾಕೆಂದರೆ ಅವ್ರಿಗೆ ಅದು ಇದೇ ತಾನೇ ಅವ್ರದ್ದು, ಅದೇ ತಾನೇ ಅವ್ರದ್ದು ಭಾಳ ಸೇಕ್ರೆಡ್ ಲ್ಯಾಂಗ್ವೇಜು.
ಹೌದೌದು ಹೌದು ಹೌದೌದು,
ಮಸೀದಿಗಳ ಮೇಲೆ ಅರಬ್ಬಿಯಲ್ಲಿ ಬರೆಸ್ತಾರೆ, ಶಾಸನಗಳನ್ನು ಇದಲ್ಲಿ ಹಾಕ್ಸ್ತಾರೆ, ಪರ್ಷಿಯಾದಲ್ಲಿ ಹಾಕ್ಸ್ತಾರೆ.
ಅರಬ್. ಹ್ಞೂ ಪರ್ಷಿಯಾದಲ್ಲಿ.
ಯಾಕೆಂದರೆ ಪರ್ಷಿಯಾದವರು ಉತ್ತಮವಾದಂಥ ಆಡಳಿತಗಾರರು.
ಹೌದು.
ಅರಬ್ಬರು ರಾಜಭಾರ ಮಾಡಿದ್ರು ಕೂಡ ಪರ್ಷಿಯಾದಿಂದ ಈ ಇವನ್ನ ಕರೆಸ್ತಾ ಇದ್ರು. ಯಾರನ್ನ ಲೆಕ್ಕ ಪತ್ರ ಬರೆಯೋದಕ್ಕೆ ಇದನ್ನೆಲ್ಲ ಬರೆಸ್ತಾ ಇದ್ರು, ಪರ್ಷಿಯಾದವ್ರನ್ನ ಕರೆಸ್ತಾ ಇದ್ರು.
ಹ್ಞೂ ಅದೇ ಎಜುಕೇಟೆಡ್ಗಳು ಸ್ವಲ್ಪ.
ಎಚ್ ಕೆ ಅದ ಅವರ ಲೆಕ್ಕಪತ್ರಗಳಲ್ಲಿ ಅಷ್ಟು ಪ್ರಸಿದ್ಧಿ ಅವರು.
ಹ್ಞೂ ಹ್ಞೂ
ಅದರಿಂದ ಅಲ್ಲಿಂದ ಅದಕ್ಕೆ ಇವತ್ತು ಕೂಡ ಶಾಸನ ಹಾಕ್ಸುವಾಗ, ಇದು ರಾಜಕೀಯಕ್ಕೆ ಸಂಬಂಧಪಟ್ಟಂಥ ಶಾಸನ ಹಾಕ್ಸುವಾಗ ಪರ್ಷಿಯಾದಲ್ಲಿ ಹಾಕ್ಸ್ತಾರೆ ಅವರು.
ಹ್ಞೂ
ಮಸೀದಿಗಳ ಮೇಲೆ ಬರೆಯುವಾಗ, ಕುರಾನ್ನ ಶ್ಲೋಕನ ಬರೆಯುವಾಗ ಅರಬ್ಬಿ ಲಿಪಿನ ಬಳಸ್ತಾರೆ ಅವರು, ಲಿಪಿನ ಬಳಸ್ತಾರೆ.
ಅರಬಿಲಿ ಬರೀತಾರೆ.
ಸೊ ಈ ಮಧ್ಯೆ ಕನ್ನಡ ಲಿಪಿಯಲ್ಲಿ ಬರಬೇಕಲ್ಲಿ
ಒಂದು ಧರ್ಮಕ್ಕೆ ಒಂದು ರಾಜಕೀಯಕ್ಕೆ ಅಲ್ಲಾಯಿತು, ನಮ್ಮ ನಮ್ಮ ಸಂಬಂಧ ಇಲ್ಲ.
ಇಲ್ಲ, ಅದು ಕನ್ನಡ ಲಿಪಿ ಇಲ್ಲ ಅಲ್ಲಿಂದ ಆಚೆಗೆ. ನಿಮಗೆ ನೋಡಿ, ಅಲ್ಲಿಂದ ಆಚೆಗೆ ಮಹಾರಾಷ್ಟ್ರದಲ್ಲಿ ಪೂರ್ತಿ ಕನ್ನಡ ಹೊರಟೋಯ್ತು ಅಲ್ಲಿ, ಹೌದಾ?
ಹೌದು ಹೌದು,
ಏಕೆಂದರೆ ಆ ಮೇಲ್ಗಡೆಯಿಂದ ಅರೇರ್ ಬಂದುಬಿಟ್ರು, ಅರೇರ್ ಬಂದು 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 ಸೆಟ್ ಆಗ್ತಾ ಬಂದರು.
ನಾವು
ಆದರೆ ಒಂದು ತಿಳ್ಕೊಳ್ಳಿ, ಇವರೆಲ್ಲ ನಮ್ಮ ಇಡೀ ಭರತಖಂಡದ ರಾಜರು ಹಾಳಾಗಿದ್ದು ಈ ಮುಸಲ್ಮಾನರಲ್ಲಿ ಗಲಾಟೆಗಳಾಯ್ತಲ್ಲ ಅವರ ಅಣ್ತಮ್ಮಂದ್ರಲ್ಲಿ, ಯಾವನಿಗೋ ಒಬ್ಬನಿಗೆ ಇವರು ಇದು ಕೊಟ್ಟರು, ಏನೋ ಆಶ್ರಯ ಕೊಡೋಕೆ ಬರ್ತಾರೆ.
ಹೌದು,
ಆಶ್ರಯ ಕೊಟ್ಟ ತಪ್ಪಿಗೆ ಇಡೀ ರಾಜ್ಯನೇ ಅವಾಗ ರಾಜ್ಯನೇ ನಾಶ ಮಾಡ್ಕೊಳ್ತಾರೆ.
ಇಡೀ ಅಲ್ಲಿಂದ ದೇಶನೇ ಹೋಯ್ತು ನನಗೆ.
ಹೌದು, ಈ ಆಶ್ರಯ ಇದೆಯಲ್ಲ ಭಾಳ ದೊಡ್ಡ, ಭಾಳ ತಪ್ಪು ತಪ್ಪು ಅಂತ ಹೇಳೋದಿಲ್ಲ, ತಮ್ಮ ಶಕ್ತಿಯನ್ನು ನೋಡಿಕೊಂಡು ಇವರು ಆಶ್ರಯ ಕೊಡಲಿಲ್ಲ.
ಹೌದೌದು.
ಸೊ ಈಗ ಕುಮಟದುರ್ಗದಲ್ಲೂ ಕೂಡ ಒಬ್ಬ ಬರ್ತಾನೆ, ಒಬ್ಬ ಅಧಿಕಾರಿ ತೊಗಲಕನ ಯಾವುದು ಇದನ್ನು ಮಾಡಿಕೊಂಡು, ಸೊ ಗಲಾಟೆ ಮಾಡ್ಕೊಂಡು ಬಂದ ಸನ್ನಿವೇಶದಲ್ಲಿ ಅವರು ಇವ್ ಇವನಿಗೆ ಆಶ್ರಯ ಕೊಡ್ತಾರೆ.
ಹ್ಞೂ
ಆಶ್ರಯ ಕೊಟ್ಟಾಗ ಯೋಚನೆ ಮಾಡಬೇಕಾಯ್ತು, ಅವನು ಎಷ್ಟು ದೊಡ್ಡ ರಾಜ, ನಾನೆಷ್ಟು ಸಣ್ಣವನು ಅಂತ.
ಕರೆಕ್ಟ್.
ಇವರು ಕೊ ಆಶ್ರಯ ಕೊಡ್ತಾನೆ, ಅವನು ದೊಡ್ಡ ರಾಜ ಸೈನ್ಯ ತರ್ತಾನೆ, ನುಗ್ಗಿಸಿ ಹಾಳು ಮಾಡ್ತಾನೆ.
ಅದೇ ಕಪ್ಪೆ ಹಾವಿಗೆ ಆಶ್ರಯ ಕೊಟ್ಟಂಗೆ.
ಹೌದು ಹೌದೌದು. ಅದೇ ಥರ ಇವರು ಔರಂಗಜೇಬನು ಅಟ್ಸ್ಕೊಂಬಂದಾಗ ರಾಜಾರಾಮನನ್ನು ಕೆಳದಿ ಚೆನ್ನಮ್ಮ ಆಶ್ರಯ ಕೊಡ್ತಾಳೆ.
ಹ್ಮ್
ಈ ಆಶ್ರಯ ಕೊಟ್ಟಂಥ ಸನ್ನಿವೇಶದಲ್ಲಿ ಈ ಆಶ್ರಯ ಕೊಟ್ಟ ತಪ್ಪು, ಅವನು ಭಾಳ ದೊಡ್ಡ ರಾಜ್ಯ, ಅವನು ರಾಜ್ಯ ಅದು ಸೈನ್ಯ ದೊಡ್ಡದದು, ಮತ್ತು ಪ ಒಂದು ಪಳಗಿದ ಸೈನ್ಯ ಅದು.
ಹೌದು ಹೌದು ಹೌದು.
ಆಗ ಈ ಅಮ್ಮ ಸೋಲ್ಬೇಕಾಗ್ಬೋದು. ಅಂದರೆ ಆವಾಗ ಏನು ಮಾಡ್ತಾಳೆ, ಮೆತ್ತಗೆ ಸಾಗಾಕ್ತಾಳೆ ರಾಜಾರಾಮನನ್ನು ಹೊರಗಡೆಗೆ.
ಹ್ಮ್ ಹ್ಮ್
ಸೊ ಈ ಥರ ಆಶ್ರಯ ಕೊಡೋದ್ರ ಮೂಲಕನೂ ಕೂಡ ನಮ್ಮ ಇನ್ ಈ ರಾಜ್ಯಗಳು ಹಾಳಾಗೋದಕ್ಕೆ ಕಾರಣ ಆಯಿತು ಅಂತ ನಾವು ಹೇಳ್ಬೋದು. ಒಟ್ಟಿನಲ್ಲಿ ಈ ಕನ್ನಡ ಸಾಹಿತ್ಯ ಮತ್ತು ಕನ್ನಡ ಲಿಪಿ ಒಂದು ಹಂತದ ಹಾಳಾಗೋದಕ್ಕೆ ಈ ಈ ಒಂದು ಇಸ್ಲಾಮಿನ ಆಕ್ರಮಣ ಇದೆಯಲ್ಲ, ಅದರಲ್ಲೂ ಉತ್ತರ ಕರ್ನಾಟಕ ಕೃಷ್ಣಾ ನದಿಯಿಂದ ಮೇಲ್ಗಡೆ ಭಾಗ ಮತ್ತು ಆ ಹೆಚ್ಚು ಆ ಹೆಚ್ಚು ಕಮ್ಮಿ ಅಲ್ಲಿಂದ ಆಚೆಗೆ ನಮ್ಮ ಕನ್ನಡ ಕಳೆದೋಯ್ತಲ್ಲಿ.
ಹೌದು.
ಅಲ್ಲಿಂದ ಕನ್ನಡ ಕನ್ನಡ ಶಾಸನಗಳು ಬರೋದಿಲ್ಲ. ಅಪ್ಪಿತಪ್ಪಿ ಎಲ್ಲೋ ಒಂದು ಅಪರೂಪಕ್ಕೆ ಬರ್ತಕ್ಕಂಥ ಒಂದು ಶಾಸನ ಅಷ್ಟು ಬಿಟ್ಟರೆ ಇನ್ನೇನು ಇರೋದಿಲ್ಲ.
ಹ್ಮ್ ಹ್ಮ್
ಇನ್ನೆಲ್ಲ ಅದೇ ಥರ ಅವ್ರ ಶಾಸನ ಕೋಟೆ ಮೇಲೆ ಹಾಕ್ಕೊಳ್ತಾ ಇನ್ನೊಂದು ಹಾಕ್ಕೊಳ್ತಾ ಎಲ್ಲ ಅವ್ರ ಶಾಸನಗಳೇ ಹಾಕ್ಕೊಳ್ತಕ್ಕಂಥದ್ದು. ಸೊ ದಕ್ಷಿಣ ಕರ್ನಾಟಕ ಕರ್ನಾಟಕಕ್ಕಷ್ಟೇ ಈ ಶಾಸನಗಳು ಸೀಮಿತವಾಗ್ತವೆ.
ಹೌದೌದು.
ಅದನ್ನು ಮುಖ್ಯವಾಗಿ ಹೊಯ್ಸಳರು ಅವರೆಲ್ಲ ಚೆನ್ನಾಗಿ ಒಳ್ಳೆ ಹೊಯ್ಸಳರ ಕಾಲಕ್ಕಂತೂ ಇನ್ನೂ ಭಾಳಷ್ಟು ಜನ ಉತ್ತರ ಭಾರತದಿಂದ ಭಾಳಷ್ಟು ಜನ ಬಂದಿರ್ತಾರೆ ಇಲ್ಲಿಗೆ ವಲಸೆ, ಸುಭಿಕ್ಷ ಸುಭಿಕ್ಷವಾದ ಕಾಲ.
ತುಂಬ ಸುಭಿಕ್ಷವಾದ ಕಾಲ.
ಮತ್ತು ವಲಸೆನೂ ಚೆನ್ನಾಗಿ ಬಂದು ಸುಭಿಕ್ಷವಾಗಿರುತ್ತೆ. ಅದಕ್ಕೆ ಅದು ದೊಡ್ಡ ದೊಡ್ಡ ದೇವಾಲಯ ಕಟ್ಟಿಸೋದಕ್ಕೆ ಸಾಧ್ಯ ಆಗಿದ್ದದ್ದು.
ಹೌದು.
ನಾನು ಹೇಳಿದಾಗ ಮೊದಲೇ ಎಲ್ಲಿ ಸುಭಿಕ್ಷ ಇರುತ್ತೋ, ಎಲ್ಲಿ ಶಾಂತಿ ಇರುತ್ತೋ, ಎಲ್ಲಿ ಹಣ ಇರುತ್ತೋ, ಎಲ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರುತ್ತೋ ಅಲ್ಲಿಗೆ ಹೊರ ಹೊರಗಡೆಯಿಂದ ಜನ ಬರ್ತಕ್ಕಂಥದ್ದು ಜಾಸ್ತಿ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. ಶಾಸನ ಬರೀತಕ್ಕಂಥ ಒಂದು ಪದ್ಧತಿ ಇದೆಯಲ್ಲ, ಬರೀ ಬರೆದ್ಬಿಟ್ಟು ಏನೋ ಒಂದು ಅಲ್ಲಿ ತೂಗಾಕೋದಲ್ಲ, ಅದು ಅದೊಂದು ಕ್ರಮ. ಇದು ತಮಿಳ್ನಾಡಿಗೂ ನಮಗಿರ್ತಕ್ಕಂಥ ವ್ಯತ್ಯಾಸ ಅಂದರೆ, ತಮಿಳ್ನಾಡಿನಲ್ಲಿ ನಿಮಗೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ಗೋಡೆ ತುಂಬ ಶಾಸನವೇ. ನೀವು ದೊಡ್ಡ ಬೇಗೂರಿಗೆ ಹೋಗಿ ದೊಡ್ಡ ಬೇಗೂರು ತಳಪಾಯಿ ತುಂಬ ಶಾಸನ ಚೋಳರ ಕಾಲದ್ದು. ಅವರಿಗೆ ಶಾಸನ ಬರೆದು ಒಂದು ಪ್ರತ್ಯೇಕವಾಗಿ ಇಡಬೇಕು ಅನ್ನೋ ಒಂದು ಇದಿಲ್ಲ ಅವರಿಗೆ, ಆ ಕಲ್ಚರ್ ಇಲ್ಲ ಅವ್ರಿಗೆ. ಈಗ ತಮಿಳ್ನಾಡಲ್ಲಿ ಯಾಕೆ ಅಕ್ಷರ ಬದಲಾವಣೆ ಆಗಿಲ್ಲ, ಒಂದೇ ಥರ ಇದೆ ಅಂದರೆ, ಅವರು ಆರಂಭದಿಂದಲೂ ಇವತ್ತಿಗೂ ಬಳಸಿದ್ದು ಒಂದೇ ಕಲ್ಲೇ, ಅವರು ಚಪ್ಪಡಿ ಕಲ್ಲು. ಅಲ್ಲಿ ತ ಬಳಪದ ಕಲ್ಲು ಬಳಸಿದ್ದಾರಾ ನೋಡಿದ್ದೀರಿ ಎಲ್ಲಾದರೂ? ಯಾವ ದೇವಸ್ಥಾನ ಬಳಪದ ಕಲ್ಲು ಇಲ್ಲ. ಕಾಗದ ಪೋರ್ಚುಗೀಸರ ಕಾಲಕ್ಕೇ ಬಳಕೆಗೆ ಬರ್ತಾ ಇತ್ತು ಸುಮಾರಾಗಿ. ಮೊದಲು ಮೊದಲು ತಗೊಳ್ಳಿಲ್ಲ, ಜೈನರು ತಗೊಂಡ್ರು ಆರಂಭದಲ್ಲಿ. ಜೈನರು ಭಾಳ ಬೇಗನೆ ಕಾಗದ ತಗೊಂಡ್ರು, ಯಾಕಂದರೆ ಮೈ ಮೈಲಿಗೆ ಇಲ್ಲ ಅವರಿಗೆ. ವಿಜಯನ ಕಾಲಕ್ಕೆ ಬಂದಾಗ ಏನಾಗುತ್ತೆ, ಅವ್ರು ಬಳಸಿದಂಥ ಕಲ್ಲು ಮತ್ತೆ ಮುಖ್ಯ ಆಗುತ್ತೆ. ಅವ್ರು ಬಳಪದ ಕಲ್ಲು ಬಳಸಿಲ್ಲ. ಪ್ರತಿ ನಮ್ಮಲ್ಲಿ ಕರ್ನಾಟಕದಲ್ಲಿ ಒಬ್ಬ ರಾಜ ಬಳಸಿದಂಥ ಕಲ್ಲನ್ನು ಇನ್ನೊಬ್ಬ ರಾಜ ಬಳಸಿಲ್ಲ. ಇದೊಂದು ವಿಶೇಷತೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ವಿಜಯನಗರ ಕಲ್ಲಲ್ಲಿ ಆ ಗ್ರಾನೈಟನ್ನು ಅಥವಾ ಕಣಶಿಲೆ ಅಂತ ಏನು ಹೇಳ್ತೀವಿ, ಆ ಕಣಶಿಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ರಿಂದ ಅಲ್ಲಿ ಸಾಹಿತ್ಯ ಬೆಳೆಯಲಿಲ್ಲ, ಶಾಸನ ಸಾಹಿತ್ಯ ಬೆಳೀಲೇ ಇಲ್ಲ. ಚರ್ಚೆಗಳು ಆ ಕಾಲಕ್ಕೇ ಆಗಿದೆ ಕನ್ನಡದಲ್ಲಿ. ಎಷ್ಟು ಅಕ್ಷರ ಇರಬೇಕು ಅನ್ನೋದ್ರ ಬಗ್ಗೆನೇ ಇವತ್ತೆಲ್ಲ ಹೇಳ್ತಾರೆ. ಡಿ ಎನ್ ಶಂಕರ್ ಭಟ್ರು ಈ ಒತ್ತಕ್ಷರ ಬಳಸಬೇಡಿ ಅಂತ ಹೇಳ್ತಾರೆ ಅಂತ. ಅದನ್ನು ಅವನೇ ಹೇಳಿದ್ದಾನೆ, ಯಾರು ಕೇಶಿರಾಜನ್ ಹೇಳಿದ್ದಾನೆ.